ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯೆಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ 3ನೇ ತಾರೀಕು ಅಕ್ಟೋಬರಿನಿಂದ 1ನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿಯುವಂಥ ದಿನ. ಹಾಗಾಗಿ 3ನೇ ತಾರೀಕು ಅಕ್ಟೋಬರಿಂದ ನವೆಂಬರ್ 1ರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು. ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ 12 ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆ ಅಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ. ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ, ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ 27 ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ಸಿಂಹರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು ಮತ್ತು ವಂದನೆಗಳು. ಮಿತ್ರರೇ, ಆಶ್ವಯುಜ ಮಾಸದಲ್ಲಿ ಈ ಒಂದು ಸಿಂಹ ರಾಶಿಯ ಪ್ರಾಬಲ್ಯತೆ ಏನು? ಉತ್ತಮವಾದಂತಹ ರಾಶಿ, ಅದೇ ರೀತಿಯಾಗಿ ಉತ್ತಮವಾದಂತಹ ಒಂದು ಆಶ್ವಯುಜ ಮಾಸ ಕೂಡ.
ಶರತ್ಚಂದ್ರ ಕೇಳಿದಿರ ಅಲ್ವಾ? ಶರತ್ಕಾಲದ ಚಂದ್ರ ಅತ್ಯಂತ ಶುಭ್ರನಾಗಿ ಪ್ರಕಾಶಮಾನವಾಗಿ ಇದೇ ಸೂರ್ಯನ ಬೆಳಕನ್ನು ಪ್ರತಿಬಿಂಬಿಸುವ ಚಂದ್ರ. ಅವನು ಕರ್ಕಾಟಕ ರಾಶಿ ಅಧಿಪತಿಯಾಗಿ ಈ ಒಂದು ರಾಶಿ ಸಿಂಹ ರಾಶಿ ಅಧಿಪತಿ ರವಿ ಆಗಿರ್ತಾನೆ ಸೂರ್ಯ. ಇವನು ಪೌರ್ಣಿಮೆಯೆಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಕನ್ಯಾದಿಂದ. ಹಾಗಾಗಿ ಪೌರ್ಣಿಮೆಯ ಒಂದು ಪ್ರವೇಶ ಇದೆಯಲ್ಲ, ಇದು ವಿಶೇಷವಾದಂತಹ ಉತ್ತಮವಾದ ಫಲವನ್ನು ಸಿಂಹರಾಶಿಯವರಿಗೆ ನೀಡಲಿಕ್ಕಿದೆ. ನೋಡಲಿಕ್ಕೆ ಶತ್ರು ಕ್ಷೇತ್ರ ಅಂತ ಅನಿಸಿದರೂ ಕೂಡ, ಆದರೆ ಅದು ತೃತೀಯ ಸ್ಥಾನವಾಗಿದ್ದರಿಂದ ನೀವು ಆಡುವ ನಿಮ್ಮ ಮಾತುಗಳು, ಅನೇಕ ವಿಷಯಗಳು, ನೀವು ನಡೆದುಕೊಂಡು ಹೋಗುವಂತಹ ಎಲ್ಲ ಮಾರ್ಗಗಳಲ್ಲಿ ಕೂಡ ಪ್ರಕಾಶ, ಅದು ರವಿಯಿಂದ ಉಂಟಾಗುವ ಲಕ್ಷಣ, ಚಂದ್ರನಿಂದ ಉಂಟಾಗುವ ಲಕ್ಷಣ. ಇದು ನಿಮ್ಮದಾಗಲಿ. ಈ ಒಂದು ಆಶ್ವಯುಜ ಮಾಸ ಸುವರ್ಣ ಯುಗವಾಗಿ ಪರಿಣಮಿಸಲಿ. ಅತ್ಯುತ್ತಮವಾದ ನಿರ್ಧಾರ ಯೋಗ ರವಿ ಬುಧ ನಿಪುಣ ಯೋಗದಿಂದ ಉಂಟಾಗಲಿ. ಇಂತಹ ಒಂದು ಯೋಗವನ್ನು ಪಡೆಯುವುದಕ್ಕಾಗಿ ಶಿವಾರಾಧನೆ ಮತ್ತು ಆಂಜನೇಯನ ಆರಾಧನೆ ಅತ್ಯುತ್ತಮವಾದ ಫಲ. ದೇವಿಯ ಆರಾಧನೆ ಅದಕ್ಕೆ ಪುಷ್ಟಿಯನ್ನು ಕೊಡ್ತದೆ. ಆದರೆ ತಾಯಿ ತಂದೆ ನಮಸ್ಕಾರವನ್ನು ಕಾಲ್ಮುಟ್ಟಿ ಮಾಡಿದಾಗ ಮಾತ್ರ. ಹಾಗಾಗಿ ತಾಯಿ ತಂದೆಗೆ ನಮಸ್ಕಾರ ಮಾಡ್ತಾ ಇರುವಂಥ ಯಾವ ಸಂಸ್ಕಾರಯುಕ್ತವಾದ ವ್ಯಕ್ತಿ ಇದ್ದಾನೆ ಅವನು ಈ ಸಿಂಹರಾಶಿಯವನಾಗಿದ್ದರೆ ಆ ಸಿಂಹರಾಶಿಯ ಒಂದು ಸಿಂಹತ್ವದ ಯಾವ ಫಲ ಇದೆಯಲ್ಲ ಅಂತಹ ಕಾಡಿನ ರಾಜನಾಗುವಂಥ ಯೋಗ ಹೇಗಿತ್ತೋ ಹಾಗೆ ನಾಡಿನ ರಾಜನಾಗಿ ಬೆಳೆಯುವಂಥ ಯೋಗ, ಅಂತಹ ಒಂದು ಮಹಾಶಕ್ತಿಯನ್ನು ಹೊಂದುವಂತಹ ಯೋಗ ಈ ಒಂದು ಸಿಂಹರಾಶಿಗೆ ಆಶ್ವಯುಜ ಮಾಸದಲ್ಲಿದೆ. ಆದರೆ ಅನೇಕರಿಗೆ ಇದರ ವ್ಯತಿರಿಕ್ತವಾದಂತಹ ಫಲಗಳು ಸಿಕ್ಕರೆ ಆಶ್ಚರ್ಯವೂ ಕೂಡ ಇಲ್ಲ. ಅವರವರ ಸಂಸ್ಕಾರ, ಅವರವರ ಪೂರ್ವಜನ್ಮ ಕರ್ಮಾರ್ಜಿತ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಇನ್ನು ಚತುರ್ಥದಲ್ಲಿ ಶುಕ್ರ ಬುಧನು ಉತ್ತಮವಾದಂಥ ಮಾನಸಿಕ ನೆಮ್ಮದಿಯನ್ನು ನೀಡ್ತಾನೆ. ಹಾಗೆ ಸಹೋದರ ಸಹೋದರಿಯರ ಸಹಕಾರ ಸಿಗ್ತದೆ. ಅದೇ ರೀತಿಯಾಗಿ ಪಂಚಮಾಧಿಪತಿ ಗುರು ಕೂಡ ದಶಮದಲ್ಲಿ ಓದಿದ ವಿದ್ಯೆಗೆ ಉದ್ಯೋಗ ಸಿಗುವಂಥ ಮಹಾಯೋಗ. ಇವೆಲ್ಲವೂ ಕೂಡ ನಿಮ್ಮ ಪೂರ್ವಜನ್ಮದ ಪುಣ್ಯ. ಅದನ್ನು ಪಡೆಯುವ ನಿಟ್ಟಿನಲ್ಲಿ ನಿಮ್ಮ ಹೆಜ್ಜೆ ಇರಲಿ. ತಾಯಿ ತಂದೆಗೆ ನಮಸ್ಕಾರ ಮಾಡ್ತಾ ಅವರಿಗೆ ಉತ್ತಮವಾದಂಥ ಸೇವೆಯನ್ನು ಮಾಡ್ತಾ ಬನ್ನಿ. ಹಿರಿಯರನ್ನು ಗೌರವಿಸ್ತಾ ಅಜ್ಜ ಅಜ್ಜಿಯಿಂದ ನೋಡ್ತಾ ಬನ್ನಿ. ಹೀಗೆ ಸಂಬಂಧವನ್ನು ಉತ್ತಮ ರೀತಿಯಲ್ಲಿ ಉಳಿಸ್ಕೊಂಡು ಬಂದಂಥ ಸಂಸ್ಕಾರಯುಕ್ತ ವ್ಯಕ್ತಿಗೆ ಜೀವನ ಅತ್ಯಂತ ಮಧುರವಾಗಿ ಕಾಣ್ತದೆ, ಕಷ್ಟವಾಗಿ ಪರಿಣಮಿಸೋದಿಲ್ಲ. ಅದೇ ರೀತಿಯಾಗಿ ಈ ಒಂದು ಸಿಂಹರಾಶಿಗೆ ಆರನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿದ್ದು ಸ್ವಸ್ಥಾನಗತನಾಗಿಯೇ ಆ ಒಂದು ಶನೈಶ್ಚರನು ಇರುವುದರಿಂದ ಸಮಸಪ್ತಕ ಶನಿ ನಡೀತಾ ಇರುವಂಥದ್ದು. ಗಂಡ ಹೆಂಡರಲ್ಲಿ ಜಗಳ ಬೇಡ, ಬಿಟ್ಬಿಡಿ. ಆ ಪೂರ್ವಜನ್ಮದ ಪಾಪದ ಫಲ ಯಾಕೆ ಬೇಕು? ಹಾಗಾಗಿ ಅದನ್ನು ದೂರ ಮಾಡಿಕೊಳ್ಳುವಂಥ ಕ್ರಿಯೆಯನ್ನು ಮಾಡಿಕೊಳ್ಳಿ. ಈಶ್ವರ ಆರಾಧನೆ ಮಾಡಿಕೊಳ್ಳಿ. ಗುರು ಹಿರಿಯರ ಮಾರ್ಗದರ್ಶನ ಪಡೆದುಕೊಳ್ಳಿ. ನೆಮ್ಮದಿಯ ಜೀವನವನ್ನು ಕಟ್ಟಿಕೊಳ್ಳಿ. ಹಾಗೆ ಅಷ್ಟಮದಲ್ಲಿರುವ ರಾಹು ಅನೇಕರಿಗೆ ಕಂಟಕಪ್ರಾಯನಾಗಬಹುದು, ಕ್ಯಾಲ್ಸಿಯಂ ಕೊರತೆಯನ್ನು ಉಂಟು ಮಾಡಬಹುದು, ಕಾಲಿನ ಭಾಗದಲ್ಲಿ ಅತಿಯಾದ ತೊಂದರೆಯನ್ನು ಉಂಟು ಮಾಡಬಹುದು ಇತ್ಯಾದಿಗಳು. ಜಾತಕವನ್ನು ದಯವಿಟ್ಟು ಪರಿಶೀಲನೆ ಮಾಡಿಕೊಳ್ಳಿ. ಹಾಗೆ ಅಂತಹ ಸಮಸ್ಯೆ ಇದ್ದಲ್ಲಿ ಔಷಧೋಪಚಾರಗಳನ್ನು ಸರಿಯಾದ ಕ್ರಮದಲ್ಲಿ ಮಾಡಿಕೊಳ್ಳಿ.
ಅದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಯಾವುದೇ ರೀತಿಯಾಗಿ ನಮ್ಮನ್ನು ನೀವು ಸಂಪರ್ಕಿಸಿದಾಗ ವಾಟ್ಸಪ್ ಮಾಡಿದರೆ ನಿಮ್ಮ ಹೆಸರು ಊರನ್ನು ನಾವು ಆನ್ಲೈನ್ ಮೂಲಕವೂ ಕೂಡ ಮಾಹಿತಿಯನ್ನು ಕೊಡ್ತೇವೆ. ಆ ಮೂಲಕವಾಗಿ ನಿಮ್ಮ ಜೀವನವನ್ನು ಒಳ್ಳೇದು ಮಾಡಿಕೊಳ್ಳಿ. ಆ ರೀತಿಯಾಗಿ ನಾವು ಹಣಕಾಸಿನ ಆಸೆಗೆ ಖಂಡಿತವಾಗಿ ಹೇಳಿಲ್ಲ. ನಾವು ಪ್ರತಿ ವಿಡಿಯೋದಲ್ಲೂ ಅತ್ಯಂತ ಸ್ಪಷ್ಟವಾಗಿ ಹೇಳಿರುವಂಥ ವಿಚಾರ, ನಿಮ್ಮ ಜೀವನ ಒಳ್ಳೆಯದಾಗಲಿ, ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಆ ರೀತಿಯಾಗಿ ನಿಮ್ಮ ಜೀವನ ನಿರಂತರ, ನಿಮ್ಮ ಕುಟುಂಬ ಶುಭದಾಯಕವಾಗಿ ಪರಿಣಮಿಸ್ತಾ ಹೋಗಲಿ. ಈ ಒಂದು ಸಿಂಹರಾಶಿಯವರಿಗೆ 7ನೇ ಮನೆ ಆದಮೇಲೆ ಅಷ್ಟಮದ ರಾಹುವಿನ ನಂತರದಲ್ಲಿ ಭಾಗ್ಯಾಧಿಪತಿ ಕುಜ ಏಕಾದಶದಲ್ಲಿದ್ದು ವ್ಯಯಕ್ಕೆ ಬರುವಂಥ ಒಂದು ಸಂದರ್ಭ ಇದಾಗಿದೆ. ಇಲ್ಲಿವರೆಗೆ ಬಂದಂತಹ ಪೂರ್ವ ಪುಣ್ಯದ ಫಲವನ್ನು ನಿರಂತರವಾಗಿ ಇಟ್ಟುಕೊಂಡು ಹೋಗಲಿಕ್ಕೆ ದುರ್ಗಿಯ ಆರಾಧನೆ ಬೇಕಾಗತ್ತೆ. ಹಾಗೆ ಗುರುವಂತೂ ತುಂಬ ಚೆನ್ನಾಗಿ ನಿಮಗೆ ಸಹಕಾರ ಕೊಡುವಂಥ ಯೋಗ ಇದೆ. ಧನಾತ್ಮಕ ಚಿಂತನೆ, ಗುರುವಿನ ಆರಾಧನೆ, ಶುಭ ಶಬ್ದಗಳ ಬಳಕೆ ಎಲ್ಲವೂ ಕೂಡ ಸಂಸ್ಕಾರಯುಕ್ತವಾದ ಕ್ರಿಯೆಗಳು ನಿಮ್ಮ ಜೀವನವನ್ನು ಉತ್ತಮ ಪರಿವರ್ತಿತವಾಗಿ ಈ ಒಂದು ಆಶ್ವಯುಜ ಮಾಸ ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಮಟ್ಟಕ್ಕೆ ಏರಿಸುವಂತಹ ಪ್ರಕ್ರಿಯೆಯನ್ನು ಮಾಡಿಕೊಡ್ತದೆ, ಸಹಕಾರ ಕೊಡ್ತದೆ. ಪ್ರಕೃತಿ ಸಹಜವಾದಂಥ ಒಂದು ಬೆಂಬಲ ನಿಮಗೆ ಖಂಡಿತವಾಗಿಯೂ ಸಿಗ್ತದೆ. ಅಂತಹ ಒಂದು ಶುಭ ಫಲ ನಿಮ್ಮದಾಗಲಿ, ಸುವರ್ಣ ಯುಗ ಅದಕ್ಕೆ ನಾಂದಿಯಾಗಲಿ. ಹಾಗಾಗಿ ಈ ಒಂದು ಸುವರ್ಣ ಕಾಲ್ ಅಂತ ಏನು ಹೇಳ್ತಿದ್ದಾರೆ, ಅದರ ಒಂದು ಅಂಗವಾಗಿರುವ ನೀವು ಆ ಸುವರ್ಣ ಯುಗವನ್ನು ಅನುಭವಿಸುವ ಒಂದು ಅತ್ಯುತ್ತಮವಾದ ವ್ಯಕ್ತಿಗಳಾಗಿ ಪರಿಣಮಿಸಿ ಆ ಒಂದು ಕುಲದೇವತಾದಿ ಅನುಗ್ರಹಗಳು ನಿಮಗೆ ಉಂಟಾಗಲಿ. ಮಿತ್ರರೇ, ನಿಮಗೆ ನೀವು ಒಂದು ಸಮಾಜದ ಆಸ್ತಿಯಾಗಿ, ಹಾಗೆ ನೀವು ಮದುವೆಯಾದವರಾದರೆ ಮಕ್ಕಳಿದ್ದರೆ ಅವರನ್ನು ಸಮಾಜದ ಆಸ್ತಿ, ನಿಮ್ಮ ಜೀವನದ ಆಸ್ತಿಯನ್ನಾಗಿ ಮಾಡಿಕೊಳ್ಳಿ. ಅವರಿಗೆ ಆಸ್ತಿಯನ್ನಲ್ಲ, ಅವರನ್ನೇ ಆಸ್ತಿಯಾಗಿ ಪರಿವರ್ತಿಸಿಕೊಳ್ಳಿ. ಇಂತಹ ಒಂದು ಉತ್ತಮವಾದ ಪ್ರಕ್ರಿಯೆಗೆ ಹೆಜ್ಜೆ ಇಟ್ಟಿದ್ದೇ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಯಾವುದೇ ಮಕ್ಕಳು 5ರಿಂದ 9 ಅಥವಾ ಯಾರು ತಮ್ಮ ಮಕ್ಕಳ ಬೆಳವಣಿಗೆ PUC ಇರ್ಬೋದು, ಯಾರೇ ಇರ್ಬೋದು, ಅವರ ಮಕ್ಕಳ ಮಾನಸಿಕ ಬೆಳವಣಿಗೆ, ಅಧ್ಯಯನದಲ್ಲಿ ಉನ್ನತಿ, ಹಾಗೆ ಅಧ್ಯಯನದಲ್ಲಿ ಏಕಾಗ್ರತೆ, ಆಸಕ್ತಿ, ಸ್ವಕರ್ತವ್ಯ ಪ್ರಜ್ಞೆಯಲ್ಲಿ ಆಸಕ್ತಿ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್, ಹಾಗೆಯೇ ಅನೇಕ ವಿಧದಲ್ಲಿ ವ್ಯಕ್ತಿತ್ವದ ಸಮಗ್ರ ನಿರೂಪಣೆ ಆಗಬೇಕಾಗಿದ್ದರೆ, ನಿರಂತರವಾದಂತಹ ಒಂದು ಬೆಳವಣಿಗೆಯಲ್ಲಿ, ದೇಹದ ಬೆಳವಣಿಗೆಯಲ್ಲಿ ಬೌದ್ಧಿಕ ಬೆಳವಣಿಗೆ ಆಗಬೇಕಿದ್ರೆ ಅದಕ್ಕೆ ಸರಿಯಾದ ಮಾರ್ಗದರ್ಶನ ಮಾಡುವ ಒಂದು ಮಹಾಪ್ರಯತ್ನವಿದ್ದರೆ ಅದು ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಇದು ಪ್ರತಿ ಭಾನುವಾರ 4ರಿಂದ 6 ಇದೆ. ಆಫ್ಲೈನಲ್ಲಿ ಸದ್ಯಕ್ಕಿದೆ, ಶಿವಮೊಗ್ಗದ ಜನತೆಗೆ ಲಭ್ಯ ಇದೆ. ಹಾಗಾಗಿ ಅಂಥವರು ಬಯಸ್ತಾ ಇರ್ತಕ್ಕಂಥವರು, ನಿಮ್ಮ ಮಕ್ಕಳನ್ನು ನಿಮ್ಮ ಆಸ್ತಿಯನ್ನಾಗಿ ಪರಿವರ್ತಿಸುವ ಚಿಂತನೆ ಉಳ್ಳಂತಹ ಯಾವುದೇ ಪೋಷಕರು ಖಂಡಿತವಾಗಿಯೂ ಈ ಒಂದು ಪರಿವರ್ತನಾ ಅಭಿಯಾನ ಮೊದಲಗೆರೆ ಮೊದಲ ಆದ್ಯತೆ ಇರುವುದರಿಂದ ಅತಿ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಕ್ಲಾಸನ್ನು ಸೇರಿಕೊಳ್ಳುವುದಕ್ಕಾಗಿ ಖಂಡಿತವಾಗಿಯೂ ಕ್ಲಾಸ್ ಅಂತ ನಮ್ಮ ವಾಟ್ಸಪ್ಪಿಗೆ ಬರೆದು ಹಾಕಿದರೆ ಸಾಕು, ಮುಂದಿನ ಮಾಹಿತಿಯನ್ನು ನಾವು ಕೊಡ್ತೇವೆ. ಧನ್ಯವಾದಗಳು ಮಿತ್ರರೇ. ಸದವಕಾಶವನ್ನು ಬಳಸಿಕೊಳ್ಳಿ. ಸುವರ್ಣ ಯುಗ ನಿಮ್ಮದಾಗಲಿ. ಧನ್ಯವಾದಗಳು ಮಿತ್ರರೇ.